ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಬೆಂಡೋಲೆ ನೋಡ್ಬೋದು, ತುಂಬ ಚೆನ್ನಾಗಿ ಈ ಥರ ಇಷ್ಟಪಟ್ಟು ತೊಗೊಳ್ತಾರೆ. ಮಧ್ಯದಲ್ಲಿ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಸುತ್ತಲೂ ಮಲ್ಟಿ ಕಲರ್ ಸ್ಟೋನ್ ಇದೆ, ವೈಟ್ ಕಲರ್ ಸ್ಟೋನ್ ಇದೆ ಮತ್ತು ಗ್ರೀನ್ ಕಲರ್ ಸ್ಟೋನ್ ಇದೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು, ಅದು ಕೂಡ ಏಡಿ ಸ್ಟೋನ್ ಬಳಸಿ ಮಾಡಿರುವಂಥ ಸ್ಟೋನ್ ನೆಕ್ಲೆಸ್ಸು. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೀವು ನಿಧಾನವಾಗಿ ನೋಡ್ಬೋದು ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗಲ್ಲಿ ನೋಡ್ಬೋದು ರೌಂಡ್ ಆಕಾರದಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ, ಆನಂತರ ಫುಲ್ ಕವರ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದು ಪದಕವನ್ನು ಕೊಟ್ಟಿದ್ದಾರೆ ನೋಡಿ, ಅದು ಒಂದು ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಹಣ್ಣಿನ ಡಿಸೈನಲ್ಲಿ ಬಂದಿದೆ ನೋಡಿ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಮೇಲೆ ಲೀಫ್ ಡಿಸೈನ್ ಥರ ಒಂದು ಮೂರು ಎಲೆ ಥರ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ, ನೋಡ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ಸಿಲ್ವರ್ ಕಲರ್ ಇರುವಂಥ ನಮಗೆ ನೆಕ್ಲೆಸನ್ನೇ ತೋರಿಸಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಬರುತ್ತೆ. ಪದಕ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಇರುತ್ತೆ. ಪದಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಸಿಲ್ವರ್ ಕಲರ್ದಲ್ಲೇ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದರ ಬೆಲೆ ₹750 ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ. ಎಷ್ಟು ಮುದ್ದಾಗಿದೆ ಗೊತ್ತಾ ಈ ಕ್ರಿಸ್ಟಲ್ ಬೀಡ್ಸ್ ಹಾರ. ಇದರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ಮತ್ತು ಪರ್ಲ್ ಕೂಡ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಸ್ಟೋನ್ ಮೋಪನ್ನು ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಮೇಲೆ ಫುಲ್ ಕ್ರೀಮ್ ಕಲರ್ ಪರ್ಲ್ ಕೊಟ್ಟು ಅದ್ರ ಮಧ್ಯದಲ್ಲಿ ಗೋಲ್ಡ್ ಕಲರ್ ಒಂದೊಂದು ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ಇನ್ನು ಮೋಪಿಂದ ಈ ಕಡೆ ಕೂಡ ನೋಡ್ಬೋದು, 3 ಪರ್ಲ್ ಕೊಟ್ಟು ಅದ್ರ ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಆ ನಂತರ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ ದಪ್ಪ ಸೈಜಲ್ಲಿ. ಆನಂತರ ಒಂದು ಗೋಲ್ಡ್ ಗುಂಡು ಕೊಟ್ಟು ಮತ್ತೆ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತೆ 2 ಪರ್ಲ್ ಕೊಟ್ಟು ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಇದೇ ಥರ ಮಾಡ್ತಾ ಹೋಗಿದ್ದಾರೆ. ಇವೆಲ್ಲ ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸ್ ಆಗಿರುತ್ತೆ. ನಾವು ಹಾಕ್ಕೊಂಡಾಗ ತುಂಬ ತಂಪಾದ ಫೀಲ್ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು ಕೂಡ, ಕ್ವಾಲಿಟಿ ಕೂಡ ಹಾಗೆ ಇದೆ ನೋಡಿ. ಇದ್ರ ಬೆಲೆ ₹1400 ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ. ಈ ಕ್ರಿಸ್ಟಲ್ ಬೀಡ್ಸು 8 ಎಳೆ ಇದೆ ನೋಡಿ. ಆ ಕಡೆ 8 ಎಳೆ ಕೊಟ್ಟಿದ್ದಾರೆ, ಈ ಕಡೆ 8 ಎಳೆ ಕೊಟ್ಟಿದ್ದಾರೆ. ಕಲರ್ ಬಂದುಬಿಟ್ಟು ಗ್ರೀನ್ ಕಲರಲ್ಲಿ ಮಾತ್ರ ಸಿಗುತ್ತೆ. ಇನ್ನು 3 ಗ್ರಾಮ್ ಗೋಲ್ಡ್ ಪದಕ ಕೊಟ್ಟಿದ್ದಾರೆ ನೋಡಿ. ಅದೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಪದಕವಾಗಿರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಆನಂತರ ಡಿಸೈನ್ ಕೊಟ್ಟು ಅದರ ಸುತ್ತಲೂ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಈ ಕಿವಿ ಓಲೆಗಳನ್ನು ಈ ಸರದ ಜೊತೆ ಫ್ರೀ ಕೊಡ್ತಾ ಇದ್ದೀವಿ. ಈ ಸರದ ಬೆಲೆ 1200 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಅದು ಆಗಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಸೈಡಲ್ಲಿ ಪದಕ ನೀವು ತೆಗಿಬೋದು, ಅದಕ್ಕೆ ಲಾಕ್ ಕೊಟ್ಟಿದ್ದೀವಿ ನೋಡಿ. ಬೇರೆ ಯಾವುದಾದ್ರೂ ಪದಕ ಇದ್ದರೆ ನೀವು ಹಾಕ್ಕೋಬೋದು ನೋಡಿ. ಅಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಲಾಕ್ ಕೊಟ್ಟಿರುತ್ತೆ. ಇನ್ನು ಕಿವಿ ಓಲೆಗೆ ಹಿಂದೆ ತಿರ್ಪ ಕೂಡ ಬಂದಿರುತ್ತೆ. ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ಬರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold short necklace ನೋಡಿ, ಅದು ಕೂಡ ಸ್ಟೋನ್ ನೆಕ್ಲೆಸ್ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಒಂದು ಗೆರೆ ಎಳೆದ್ಬಿಟ್ಟು ಅದಕ್ಕೂ ಕೂಡ ಸ್ಟೋನ್ ಕೊಟ್ಟಿದ್ದಾರೆ. ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳು ಬಂದಿದೆ ನೋಡಿ. ಕಿವಿ ಓಲೆಗಳಂತೂ ತುಂಬ ಮುದ್ದಾಗಿದೆ ನೋಡಿ. ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇದ್ದೀವಿ ನಾವು. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿ ಓಲೆಗಳು ನೋಡಿ, ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಇದರಲ್ಲಿ ಕಲರ್ ಬಂದುಬಿಟ್ಟು 5 ಕಲರ್ ಇದೆ. ರೆಡ್ ಕಲರ್ ಸ್ಟೋನಲ್ಲಿದೆ, ಮತ್ತು black colour stone, green colour stone, white colour stone ಮತ್ತು ಪರ್ಪಲಲ್ಲಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ಇದು ನಾವು ಸಿಂಗಲ್ ಕೊಡ್ತಾ ಇಲ್ಲ, 3 ಜೊತೆ ತೊಗೊಂಡ್ರೆ 399 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪ ಕೂಡ ಬರುತ್ತೆ. ಇಷ್ಟ ಆದರೆ ನಿಮ್ಗೆ ಯಾವ್ದು ಬೇಕೋ ನೋಡಿಬಿಟ್ಟು ಇದರಲ್ಲಿ 3 ಕಲರ್ ಚಾಯ್ಸ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಪದಕ ವಿತ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಈ ಚೈನ್ ಬಂದುಬಿಟ್ಟು 30 ಇಂಚ್ವರೆಗೂ ಇರುತ್ತೆ. ಪದಕ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಪದಕ ಮಾತ್ರ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವರು ಇದ್ದಾರೆ, ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ನಿಮಗೆ ಇದರಲ್ಲಿ ಕಲರ್ ಕೂಡ ಇದ್ದಾವೆ, ಅದನ್ನು ಕೂಡ ತೋರಿಸ್ತೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ಸ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ಇಷ್ಟೊಂದು ಕಲರ್ ಇದ್ದಾವೆ ನೋಡಿ. ಮಲ್ಟಿ ಕಲರ್ ಇದೆ, ಬ್ಲ್ಯಾಕ್ ಇದೆ, ಗ್ರೀನ್ ಇದೆ ಮತ್ತು ವೈಟ್ ಇದೆ. ಇಷ್ಟರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿಬಿಟ್ಟು ತೊಗೋಬೋದು. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಯಾವ್ದು ಇಷ್ಟ ಆಗುತ್ತೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ನೆಕ್ ಚೈನ್ ನೋಡಿ. ಇದನ್ನು ಹುಡುಗಿರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಇದು ಚೈನ್ ಕೂಡ ವಾಟರ್ ಪ್ರೂಫ್ ಆಗಿರುತ್ತೆ. ವಾಟರ್ ಪ್ರೂಫ್ ಚೈನ್ ಅಂತಂದರೆ ಬಿಸಿನೀರು ಮತ್ತು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕೋದಲ್ಲ ರೀ. ತಣ್ಣಗಿರ್ತಾವೆ ನೋಡಿರಿ, ಆ ನೀರಿಗೆ ಹಾಕಿದರೆ ಏನೂ ಆಗೋಲ್ಲ. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಬಟ್ ಬಿಸಿನೀರಿಗೆ ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಮುಂಚೆನೇ ಹೇಳಿರ್ತೀವಿ, ನೀವು ಬಿಸಿನೀರಿಗೆ ಹಾಕಿಬಿಟ್ಟು ಕಲರ್ ಹೋಯಿತು ಅಂತೇಳಿ ಎಕ್ಸ್ಚೇಂಜ್ ಕೇಳಿದ್ರೆ ಖಂಡಿತವಾಗ್ಲೂ ಕೊಡಲ್ಲ. ನೀವೆಲ್ಲವೂ ನಾವು ಹೇಳಿದಂಥ ರೂಲ್ಸ್ ಫಾಲೋ ಮಾಡಿನೂ ಕೂಡ ಕಲರ್ ಹೋಗಿದ್ರೆ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ. ನೀವು ಓಪನಿಂಗ್ ವಿಡಿಯೋ ಮಾಡಿದರೆ ಏನಾದರೂ ಡ್ಯಾಮೇಜ್ ಆಗಿತ್ತಂದರೆ ಖಂಡಿತವಾಗ್ಲೂ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ.
ಇದು 18 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಸ್ಟೋನ್ ನೆಕ್ಲೆಸ್ಸು. ಇವೆಲ್ಲ ಏಡಿ ಸ್ಟೋನ್ಗಳಾಗಿರುತ್ತೆ ನೋಡಿ. ಸಿಲ್ವರ್ ಪಾಲಿಷಲ್ಲಿ ಬಂದಿದೆ. ತುಂಬ ಜನ ಸಿಲ್ವರ್ ಪಾಲಿಶ್ ಇರುವಂಥ ನಮಗೆ ಸ್ಟೋನ್ ನೆಕ್ಲೆಸ್ಗಳನ್ನೇ ತೋರಿಸಿ ಅಂತ ಹೇಳಿದರೆ, ಇವತ್ತು ನಾನು ಎಷ್ಟೊಂದು ಅದೇ ಥರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 700 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಹಿಂದೆ ಸಿಲ್ವರ್ ಕಲರ್ದೇ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟು ಡಿಸೈನು ಪಂಚಲೋಹದ ಬೆಳ್ಳಿ ಮೋಡ ಜುಮ್ಕೆ ಮತ್ತು ಅದ್ರ ಜೊತೆ ಮಾಟಿ ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಮಾಟಿ ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ. ಇನ್ನು ಜುಮ್ಕದ ಬಗ್ಗೆ ಹೇಳಬೇಕಾಗಿಲ್ಲ, ತುಂಬ ಜನ ಇಷ್ಟಪಡುವಂಥ ಇದು ಬೆಳ್ಳಿ ಮೋಡ ಕಿವಿ ಓಲೆಗಳು ನೋಡಿ. ಇದು ಪಂಚಲೋಹದಾಗಿರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕೂದಲಕ್ಕೆ ಹಿಂಗೆ ಸಿಗಿಸ್ಕೋಬೋದು, ಸೈಡಲ್ಲಿ ಕೂಡ ಹಾಕ್ಕೋಬೋದು, ಇಲ್ಲ ತಂದು ಸ್ಟ್ರೇಟಾಗಿ ಕೂಡ ನೀವು ಹಾಕ್ಕೋಬೋದು. ತುಂಬ ಆಫರ್ ಪ್ರೈಸಲ್ಲಿ ಕೊಡ್ತಾಯಿದ್ವಿ, ಬರೀ 1500 ರೂಪಾಯಿ ಕೊಡ್ತಾಯಿದ್ದೀವಿ ನೋಡಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. 2 ದಿನ ಮಾತ್ರ ನಾವು ಈ ಆಫರನ್ನು ಇಟ್ಟಿರೋದು, ಇಲ್ಲತ್ತಂದರೆ 2200 ರೂಪಾಯಿ ಆಗುತ್ತೆ. ಬರೀ 1500 ರೂಪಾಯಿಗೆ ಕೊಡ್ತಾಯಿದ್ದೀವಿ. ನೆಕ್ಸ್ಟು ಡಿಸೈನು ಶಾರ್ಟ್ ಮಂಗಳಸೂತ್ರ. ಇವಾಗಂತೂ ಟ್ರೆಂಡ್ ಆಗಿದೆ, ಎಲ್ಲರಿಗೂ ಗೊತ್ತು. ಇದು ಏನಂತಂದರೆ ಮುಡಿ ಚೈನಲ್ಲಿ ಬಂದಿದೆ ನೋಡಿ. ಇದು ಮುಡಿ ಚೈನಲ್ಲಿ ಸ್ವಲ್ಪ 1 ಇಂಚು ಮುಡಿ ಚೈನ್ ಕೊಟ್ಟಿದ್ದಾರೆ, ಆನಂತರ ಕರ್ಮಣಿ ಕೊಟ್ಟಿದ್ದಾರೆ. ತಾಳಿ ಬಂದುಬಿಟ್ಟು ಪ್ಲೇನಲ್ಲಿ ಬಂದಿದೆ ನೋಡಿ. ಎರಡು ಚಿಕ್ಕ ಚಿಕ್ಕದಾಗಿ ಪ್ಲೇನ್ ತಾಳಿ ಕೊಟ್ಟು ಅದರಲ್ಲಿ ಕೂಡ ಸ್ಟೋನನ್ನು ಬಳಸಿದ್ದಾರೆ. ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು, ಆ ಕಡೆ ಈ ಕಡೆ ಕರ್ಮಣಿ, ಲಾಸ್ಟಲ್ಲಿ ಹವಳವನ್ನು ಕೊಟ್ಟಿರ್ತಾರೆ ನೋಡಿ. ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ದಿಟ್ಟು ಚಿನ್ನ ಥರನೇ ಇದೆ. ಇದು 18 ಇಂಚ್ವರೆಗೂ ಬರುತ್ತೆ ಕರೆಕ್ಟಾಗಿ, ನಾನು ಮುಂಚೆನೇ ಹೇಳಿರ್ತೀನಿ. ಹಿಂದೆ ಒಂದು 3 ಹುಕ್ಕನ್ನು ಕೊಟ್ಟಿರುತ್ತೆ. ನೀವು ಲೆಂತ್ ಬೇಕಾದರೆ ಸ್ವಲ್ಪ ತುಂಡಾದರೆ ನೀವು ಎಕ್ಸ್ಟ್ರಾ ಇದನ್ನು ಮಾಡ್ಕೋಬೋದು. ಇಲ್ಲಿ ಕೊಟ್ಟಿದೆ ನೋಡಿ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಕೂಡ ಸಿಲ್ವರ್ ಪಾಲಿಶ್ ನೆಕ್ಲೆಸ್ ನೋಡಿ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಫುಲ್ಲು ವೈಟ್ ಕಲರ್ ಸ್ಟೋನನ್ನೇ ಕೊಟ್ಟಿದ್ದಾರೆ ನೋಡಿ. ಡೈಮಂಡ್ ಥರ ಹೊಳಿತಾ ಇದೆ, ಆದರೆ ಡೈಮಂಡ್ ಅಲ್ಲ ರೀ, ಅಷ್ಟೆಲ್ಲಿ ಇದಾಗುತ್ತೆ. ಇದೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇದು ಎಲ್ಲ ಡ್ರೆಸ್ಸಿಗೂ ಕೂಡ ಮ್ಯಾಚ್ ಆಗುತ್ತೆ. ನೈಟಲ್ಲಿ ಎಲ್ಲಾದರೂ ಪಾರ್ಟಿಗೆ ಹೋಗ್ತಾಯಿದ್ರೆ ಲಾಂಗ್ ಫ್ರಾಕ್ ಮತ್ತು ಲೆಹೆಂಗಾ ಎಲ್ಲದಕ್ಕೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಸ್ಯಾರಿಲೂ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 699 ರುಪೀಸ್ ಆಗುತ್ತೆ. ಬರೀ 699 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಸಿಲ್ವರ್ ಪಾಲಿಶ್ದು ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ ನೋಡಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ.
ಸ್ವಲ್ಪ ಕಿವಿ ನವೆಯೋದು ಅನ್ನೋರ್ಗಿದು ಏನೂ ಆಗೋದಿಲ್ಲ. ಇದು ಸಿಲ್ವರ್ ಪಾಲಿಶ್ ಇರುತ್ತೆ ನೋಡಿ, ಏನೂ ಆಗೋದಿಲ್ಲ, ಧಾರಾಳವಾಗಿ ತೊಗೋಬೋದು. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಇನ್ನೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.